ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಸಮೃದ್ಧಿ ಫ್ಯಾಷನ್ ಲೇಡೀಸ್ ಟ್ರೆಂಡ್ಸ್, ಸರ್ಕಾರಿ ಬಸ್ ನಿಲ್ದಾಣದ ರಸ್ತೆ, ಚಿಂತಾಮಣಿ. ನಮ್ಮ ಮಳಿಗೆಯಲ್ಲಿ ವರಮಹಾಲಕ್ಷ್ಮಿ, ಶ್ರೀಕೃಷ್ಣಾಷ್ಟಮಿ ಹಬ್ಬಗಳಿಗೆ ಬೇಕಾದ ರಾಖಿ ಐಟಮ್ಸ್, ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗೌರಿ ಗಣೇಶನ ಹಬ್ಬಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಅಲಂಕಾರಿಕ ವಸ್ತುಗಳು, ಜ್ಯುವೆಲರಿ ಐಟಮ್, ಬ್ಯಾಂಗಲ್ ಕಲೆಕ್ಷನ್, ಬಟ್ಟೆಗಳು ಹಾಗೂ ಗಿಫ್ಟ್ ಐಟಮ್ಗಳ ಸಾಮಗ್ರಿಗಳು ದೊರೆಯುತ್ತವೆ. ಇಂದೇ ಭೇಟಿ ನೀಡಿ ಸಮೃದ್ಧಿ ಫ್ಯಾಷನ್ ಲೇಡೀಸ್ ಟ್ರೆಂಡ್ಸ್, ಸರ್ಕಾರಿ ಬಸ್ ನಿಲ್ದಾಣದ ರಸ್ತೆ, ಚಿಂತಾಮಣಿ.
ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ನಾಯಕತ್ವಕ್ಕೆ, ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ನಾಯಕತ್ವಕ್ಕೆ. ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. We want, we want. ಮಾಜಿ ಸೈನಿಕರಾದ ಶಿವಾನಂದ ರೆಡ್ಡಿ ಅವರಿಗೆ ಜಮೀನು ಕೂಡಲೇ ಮಂಜೂರು ಮಾಡಲೇಬೇಕು. ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅವರಿಗೆ ಕೂಡಲೇ ಜಮೀನು ಮಂಜೂರು ಮಾಡಲೇಬೇಕು. ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅವರಿಗೆ ಜಮೀನು ಕೂಡಲೇ ಮಂಜೂರು ಮಾಡಲೇಬೇಕು.
ಮಾಜಿ ಸೈನಿಕನೊಬ್ಬ ಜಮೀನಿಗಾಗಿ ಒತ್ತಾಯಿಸಿ ತಾಲೂಕು ಕಚೇರಿ ಬಳಿ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ 12ನೇ ದಿನಕ್ಕೆ ಕಾಲಿಟ್ಟಿದ್ದು, ಜಮೀನು ಮಂಜೂರು ಮಾಡಲು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಯಾವುದೇ ರೀತಿಯಾಗಿ ತಲೆ ಕೆಡಿಸಿಕೊಳ್ಳದೇ ಇರುವುದಕ್ಕೆ ಪ್ರತಿಭಟನೆಗೆ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಸಾಥ್ ನೀಡಿ, ಮಾಜಿ ಸೈನಿಕನಿಗೆ ಜಮೀನು ಮಂಜೂರು ಮಾಡದಿದ್ದರೆ ಚಿಂತಾಮಣಿ ಬಂದ್ ಮಾಡಿ ಉಗ್ರ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ಅಧಿಕಾರಿಗಳಿಗೆ ನೀಡಿದ್ದಾರೆ. ಸುಮಾರು 26 ವರ್ಷಗಳಿಂದ ಜಮೀನಿಗಾಗಿ ಹೋರಾಟ ಮಾಡುತ್ತಿರುವ ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ರಾಯಪಲ್ಲಿ ಗ್ರಾಮದ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಎಂಬಾತ ತನ್ನ ಪತ್ನಿ ಹಾಗೂ ಕುಟುಂಬ ಸಮೇತ ನ್ಯಾಯಕ್ಕಾಗಿ ಚಿಂತಾಮಣಿ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಕಳೆದ 12 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ನಡೆಸುತ್ತಿದ್ದರೂ, ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಮಾಜಿ ಸೈನಿಕನಿಗೆ ಜಮೀನು ಮಂಜೂರು ಮಾಡಲು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದ ಕಾರಣ ಬುಧವಾರ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಮಾಜಿ ಸೈನಿಕ ಶಿವಾನಂದ ರೆಡ್ಡಿರವರ ಪ್ರತಿಭಟನೆಗೆ ಸಾಥ್ ನೀಡಿ, ಮಾಜಿ ಸೈನಿಕನಿಗೆ ಜಮೀನು ಮಂಜೂರು ಮಾಡದಿರುವ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ, ಕೂಡಲೇ ಮಾಜಿ ಸೈನಿಕನಿಗೆ ಮಂಜೂರು ಮಾಡಲು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದಿಂದ ಚಿಂತಾಮಣಿ ಬಂದ್ ಮಾಡಿ ಉಗ್ರ ಹೋರಾಟಗಳನ್ನು ಮಾಡುವುದಾಗಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಗೋಪಲ್ಲಿ ರಘುನಾಥ ರೆಡ್ಡಿರವರು ಎಚ್ಚರಿಕೆ ನೀಡಿದ್ದಾರೆ.
ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಮಂಜುನಾಥ್, ಬೂರ್ಗಮಾಕಲಹಳ್ಳಿ ಬೈರೇಗೌಡ, ಪಾಲೇಪಲ್ಲಿ ಶಿವಾರೆಡ್ಡಿ, ಕರ್ಕಮಾಕಲಹಳ್ಳಿ ದೇವರಾಜ್, ಕುರುಬೂರು ರವೀಂದ್ರಗೌಡ, ನಾರಾಯಣ ರೆಡ್ಡಿ, ಬಟ್ಲಳ್ಳಿ ಅರವಿಂದ ರೆಡ್ಡಿ, ಬಾಲರೆಡ್ಡಿಪಲ್ಲಿ ಪ್ರಸಾದ್, ಮನೋಹರ್, ರಾಹುಲ್, ಸದಾಶಿವರೆಡ್ಡಿ, ವಕೀಲ ಮಂಜುನಾಥ್ ರೆಡ್ಡಿ, ಬೆಂಗಳೂರು ನಗರ ಅಧ್ಯಕ್ಷ ಹರೀಶ್ ಸೇರಿದಂತೆ ಕರ್ನಾಟಕ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು. ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ನಾರಾಯಣ ಸ್ವಾಮಿ, ಚಂದು ವಾಟರ್ ಮೆಲನ್ ಮತ್ತು ಫ್ರೂಟ್ ಸ್ಟಾಲ್, ಆಂಜನೇಯ ಚಿತ್ರಮಂದಿರದ ಮುಂಭಾಗ, ಬೆಂಗಳೂರು ರಸ್ತೆ, ಚಿಂತಾಮಣಿ. ನಮ್ಮ ಸ್ಟಾಲ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹಾಗೂ ಗೌರಿ ಗಣೇಶನ ಹಬ್ಬಕ್ಕೆ ಬೇಕಾದ ಎಲ್ಲ ರೀತಿಯ ತಾಜಾ ಹಣ್ಣು ಹಂಪಲುಗಳು ಹಾಗೂ ಅಲಂಕಾರಿಕ ಹೂವುಗಳು ಸಿಗುತ್ತವೆ. ಇಂದೇ ಭೇಟಿ ನೀಡಿ ಚಂದು ವಾಟರ್ ಮೆಲನ್ ಮತ್ತು ಫ್ರೂಟ್ ಸ್ಟಾಲ್, ಆಂಜನೇಯ ಚಿತ್ರಮಂದಿರದ ಮುಂಭಾಗ, ಬೆಂಗಳೂರು ರಸ್ತೆ, ಚಿಂತಾಮಣಿ.
ಪ್ರಸ್ತಾವನೆ ಕಳಿಸಿಲ್ಲ. ಬೇಕಿದ್ರೆ ನೀವು ಆನ್ ರೆಕಾರ್ಡ್ ಚೆಕ್ ಮಾಡಿ.
ಕೊಡಿ, ಏನಿಲ್ಲ.
ಇವರೊಬ್ಬರಿಗೋಸ್ಕರನೇ ನಾನು ಸ್ಪೆಷಲ್ ಕೇಸ್ ಅಂತಾನೆ ಕಳಿಸ್ಕೊಟ್ಟಿರೋಂಥದ್ದು.
ಇರಮ್ಮ, ಒಂದ್ ನಿಮಿಷ ಇರಮ್ಮ. ಜಿಲ್ಲಾಧಿಕಾರಿಗಳಿಗೆ 4 ಎಕರೆ 30 ಗುಂಟೆವರೆಗೂ ಮಂಜೂರು ಮಾಡಕ್ ಜಮೀನಿದೆ. ಈಗ ಅನಧಿಕೃತವಾಗಿ ಸಾಗುವಳಿ ಮಾಡಿಸಿರೋದು ನಾನೇ ಸರ್ಕಾರಿ ವಕೀಲರಾಗಿದ್ದಾಗ ಸರ್ಕಾರಕ್ಕೆ ಹಾಕ್ತಿದ್ದೀನಿ ಜಮೀನುಗಳನ್ನ. ತೋರಿಸ್ತೀನಿ ನಾನು ಜಮೀನಿಗೆ ಫಿಸಿಕಲ್ ಆಗಿ ತೋರಿಸ್ತೀನಿ, ಮಾಡಿಸ್ಕೊಡಿ. ದೊಡ್ಡ ದೊಡ್ಡ ಜನ 356 ಸರ್ವೆ ನಂಬರ್ 12.75 ಎಕರೆ ಇದೆ. ಕಡಮಾತಿನಲ್ಲಿ 80 ಎಕರೆ ಇದೆ. ಸಿಕ್ಕಿಲ್ದಿರೋರೆಲ್ಲ ಒತ್ತುವರಿ ಬರ್ತಾ ಇದ್ದಾರೆ. ಇಂಥವ್ರು ಕೊಡಿ ಸರ್, ಅಷ್ಟೇ ನಮ್ಮ ಮನವಿ, ಏನಿಲ್ಲ ಸರ್. ನಿಮ್ಮ ಮೇಲೆ ನಾನು ಜಗಳ ಮಾಡ್ತಾ ಇಲ್ಲ.
ಅಲ್ಲ, ಜಗಳ ವಿಚಾರ ಅಲ್ಲ. ನೀವು ಕೇಳಬೇಕು, ನಾನು ಉತ್ತರ ಕೊಡಬೇಕು.
ನೀವು ನಮ್ಮ ಜೊತೆಗೆ ಸಹಾಯ ಮಾಡಿ.
ಅಲ್ಲ, ನಾನು ಹುದ್ದೆಯಲ್ಲಿ ಇರೋದ್ರಿಂದ ನೀವು ಕೇಳಬೇಕು, ನಾನು ಉತ್ತರ ಕೊಡಬೇಕು, ನಾನು ಸಾರ್ವಜನಿಕ ಸ್ಪಂದನೆ ಕೊಡಬೇಕು, ನನ್ನ ಮಾಹಿತಿ ಇದೆ.
ಬರ್ತಾ ಇದ್ದಾರೆ ಒತ್ತುವರಿ ಆ ಕಡೆಯಿಂದ.
ತಾಲೂಕು ಬಂದಿರುವಂಥದ್ದು 23ದ್ದು ಬಂದಾಗ ಫಸ್ಟ್ ಮೈಲಾಂಡ್ಲಹಳ್ಳಿಯಲ್ಲಿ ಜಮೀನಿದೆ ಅಂತ ಹೇಳ್ಬಿಟ್ಟು ಇವರಿಗೆ ಯಾರೋ ಮಾಹಿತಿ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಮೈಲಾಂಡ್ಲಹಳ್ಳಿಯಲ್ಲಿ ವೆರಿಫೈ ಮಾಡಿದಾಗ ಅದು ಆಲ್ರೆಡಿ ಬೇರೆಯವ್ರಿಗೆ ಗ್ರಾಂಟ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಸ್ಕೆಚ್ ಆಗಿರೋದ್ರಿಂದ ಅವ್ರ ಅನುಭವ ಬಿಡೋಕ್ಕೆ ಒಪ್ಪಲಿಲ್ಲ, ಅದನ್ನ ಬಿಟ್ಬಿಟ್ವಿ. ಅದಾದ ನಂತರ ನಾನು ಕೊಟ್ಟಾರ್ಲಹಳ್ಳಿ ಅಂತ ಒಂದು ಗ್ರಾಮದಲ್ಲಿ 2 ಎಕರೆ ಜಮೀನನ್ನ ಗುರುತಿಸಿದೆ. ಪ್ರಸ್ತಾವನೆಯನ್ನು ಕೂಡ ಇಲ್ಲಿಂದ ಕಳಿಸ್ಕೊಟ್ವಿ. ಆದ್ರೆ ಇವ್ರೇನ್ ಹೇಳಿದ್ರು, ಅಲ್ಲಿ ಜಮೀನಲ್ಲಿ ಕಲ್ಲು ಬಂಡೆ ಇದೆ, ನನಗೆ ವ್ಯವಸಾಯ ಯೋಗ್ಯಕ್ಕೆ ಸರಿ ಇಲ್ಲ, ನನಗೆ ಬೇಡ ಅದು ಅಂತ ಹೇಳಿ ಇವರೇ ರೈಟಿಂಗ್ ಅಲ್ಲಿ ಕೊಟ್ಟು ತಿರಸ್ಕಾರ ಮಾಡಿ ವಾಪಸ್ ಕಳಿಸಿದ್ರು. ಅದಾದ ನಂತರ ಮತ್ತೆ ಉಲ್ಲಪ್ನಹಳ್ಳಿಯಲ್ಲಿ ಜಮೀನಿದೆ ಅಂತ ಇವರೇ ತೋರಿಸ್ಕೊಟ್ರು. ಅದನ್ನೇ ಹೇಳ್ತಾ ಇದೀನಿ ನಾನು, ಆನ್ ರೆಕಾರ್ಡ್ ಹೇಳ್ತಾ ಇದೀನಿ. ಅವರೇ ತೋರಿಸ್ಕೊಟ್ರು ಅಂತ ಜಮೀನಿಗೆ ಹೋದ್ವಿ. ಅಲ್ಲಿ ಹೋದಾಗ ಜಮೀನೇನೋ ಇತ್ತು, ಬಟ್ ಪಾಣಿಯಲ್ಲಿ ಅರಣ್ಯ ಇಲಾಖೆ ಅಂತ ಬರ್ತಾ ಇದ್ದಿದ್ರಿಂದ ಅರಣ್ಯ ಇಲಾಖೆಗೆ ನಾವು NOC ತಗೊಳ್ಳದಿರೋ ಕಳ್ಸೋದಕ್ಕೆ ಆಗೋದಿಲ್ಲ ಅಂತ ಅವ್ರು ಮಾಹಿತಿ ಕೊಟ್ವಿ. ಆದ್ರೂ ಪರವಾಗಿಲ್ಲ ಸರ್, ಕಳಿಸಿ ನಮ್ದು ಅಂತ ಹೇಳ್ಬಿಟ್ಟು DC ಅವ್ರ ಮುಖಾಂತರ ಹೇಳಿದಾಗ DC ಅವ್ರ ಮುಖಾಂತರ ಕಳಿಸ್ಕೊಟ್ರು.
ಅಲ್ಲಿ ನೋಡಿದಾಗ ಅರಣ್ಯ ಇಲಾಖೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು NOCಗೆ ಅಂತ ಹೇಳ್ಬಿಟ್ಟು ವಾಪಸ್ ಹಾಕಿದ್ವಿ. ಅದಾದ ನಂತರ ಪಾತ್ಕೋಟೆಯಲ್ಲಿ ಯಾವುದೋ ಒಂದು ಹಾಸ್ಟೆಲ್ಗೆ ಅಂತ ರಿಸರ್ವ್ ಮಾಡಿದ ಜಮೀನಲ್ಲಿ ಇನ್ನೊಂದು ಕಡೆ ಜಮೀನು ಹಾಸ್ಟೆಲ್ಗೆ ರಿಸರ್ವ್ ಮಾಡಿಕೊಟ್ಟಿದ್ರಿಂದ ಅದು ವೇಕೆಂಟ್ ಇತ್ತು. ಅದರಲ್ಲಿ 2 ಎಕರೆ ಜಮೀನ ನಾವು ವ್ಯವಸ್ಥೆ ಮಾಡಿ ಕಳಿಸ್ಕೊಟ್ವಿ. ಇದನ್ನೆಲ್ಲ ಇದರಲ್ಲಿ ವಿಚಾರ ತಿಳ್ಕೊಬೇಕಾಗಿರೋದು ಎಲ್ಲರೂ ಮಾತಾಡೋಕೆ ಮುಂಚೆ ದಯವಿಟ್ಟು ಇದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇರುವಂಥದ್ದು, ತಹಶೀಲ್ದಾರ್ಗೆ ಅಧಿಕಾರ ಇಲ್ಲ. ಇದರಲ್ಲಿ ಪ್ರಸ್ತಾವನೆ ಸಲ್ಲಿಸೋದು ಏನಿದೆ ಅಷ್ಟು ಮಾತ್ರ ನನಗೆ ಬರುವಂಥ ವ್ಯಾಪ್ತಿ ಇದು. ಜಿಲ್ಲಾಧಿಕಾರಿಗಳ ಮುಂದೆನೇ ಇದನ್ನು ಮಾಹಿತಿ ಕೂಡ ಕೊಟ್ಟಿದ್ದೀವಿ. ಅವ್ರನ್ನೂ ಕರ್ಕೊಂಡು ಜಿಲ್ಲಾಧಿಕಾರಿಗಳು ಇವರು ಕೂಡ ರಾಜ್ಯಾಧ್ಯಕ್ಷರು ಕೂಡ ಬಂದಿದ್ರು, ಸೈನಿಕರು, ಮಾಜಿ ಸೈನಿಕರು, ಅವ್ರ ಮುಂದೆನೇ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ. ಹಂಗಾಗಿ ಏನು ನಾವು ಎಲ್ಲಿಂದ ಕಳಿಸ್ಕೊಟ್ಟಿದ್ವಿ ಪ್ರಸ್ತಾವನೆಗೆ, ಅದಕ್ಕೆ ಸಂಬಂಧಪಟ್ಟಂಗೆ ಅವರು KLR grant, Karnataka land grant rules section number rules ಅಲ್ಲಿ ರೂಲ್ ನಂಬರ್ 4 ಅಲ್ಲಿ ಭೂ ಲಭ್ಯತಾ ಪಟ್ಟಿಯಂತೆ ಏನಾದರೂ ಲ್ಯಾಂಡ್ ಇದ್ರೆ ಮಾತ್ರ ಕೊಡೋದಕ್ಕೆ ಅವಕಾಶ ಇದ್ರೆ, ಇಲ್ಲ ಅಂದ್ರೆ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟು ನನಗೆ ಹಿಂದೆ ವಾಪಸ್ ಕೊಟ್ಟಿದ್ದಾರೆ ಮರು ಪ್ರಸ್ತಾವನೆ. ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಮರು ಪ್ರಸ್ತಾವನೆ ಕಳಿಸಿ. ಈ ವಿಚಾರವಾಗಿ ನಾನು ಮರುಪರಿಶೀಲನೆ ಮಾಡಿದಾಗ ನಮ್ಮ ತಾಲೂಕಲ್ಲಿ ಭೂಲಭ್ಯತಾ ಪಟ್ಟಿಯಲ್ಲಿ ಎಲ್ಲೂ ಲ್ಯಾಂಡ್ ಇಲ್ಲ. ಫಿಸಿಕಲ್ ಆಗಿ ಲ್ಯಾಂಡ್ ಇರೋದು ಬೇರೆ ವಿಚಾರ, ಬಟ್ ಭೂಲಭ್ಯತಾ ಪಟ್ಟಿಯಲ್ಲಿ ಅಂದ್ರೆ ರಾಸುಗಳಿಗೆ 100 ರಾಸುಗಳಿಗೆ 30 ಎಕರೆ ಜಮೀನ ಮೀಸಲಿಟ್ಟ ಮೇಲೆ ಉಳಿಯುವಂತ ಜಮೀನು ಏನಿದೆ ಅದನ್ನ ಭೂಲಭ್ಯತಾ ಪಟ್ಟಿ ಪ್ರಕಾರ ಇರೋ ಲ್ಯಾಂಡ್ ಅಂತ ಹೇಳ್ತಾರೆ. ಅದರಲ್ಲಿ 10% ಮಿಲಿಟರಿ ಅವ್ರಿಗೆ ರಿಸರ್ವ್ ಮಾಡಬೇಕು ಅಂತ ಇದೆ. ಇದು ಒಂದು ಭಾಗ. ಆದ್ರೆ ಯಾವ ಒಂದು ಊರಲ್ಲಿ ಅಥವಾ ಯಾವ ತಾಲೂಕಲ್ಲಿ ಜಮೀನಿರಲ್ವೋ ಅಂತ ಕಡೆ ನಿವೇಶನ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಆ ನಿವೇಶನ ಕೊಡೋದಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ಜಿಲ್ಲಾಧಿಕಾರಿಗಳ ಬಳಿ ನಾವು ವ್ಯವಸ್ಥೆ ಮಾಡ್ತೀವಿ ಅಂತಾನೂ ಹೇಳಿದೀವಿ. ಬಟ್ ಅದಕ್ಕೆ ಅವ್ರು ಒಪ್ತಾ ಇಲ್ಲ. ಸೊ ಇದು ಏನಿದ್ರು ಕೂಡ ಇದು ನಾನು ಆಲ್ರೆಡಿ ಅವ್ರಿಗೆ ಹಿಂಬರ ಕೂಡ ಕೊಟ್ಟಿದ್ದೀನಿ. ಸಕ್ಷಮ ಪ್ರಾಧಿಕಾರದಲ್ಲಿ ನೀವೇನಾದ್ರು ಹಾಕೊಂಡು ಅದ್ರ ಮೇಲೆ ಪರಿಹಾರ ಕೊಂಡ್ಕೊಳ್ಳಬಹುದು ಹೊರತು ನನ್ನ ಹಂತದಲ್ಲಿ ಕಾನೂನು ಮೀರಿ ನಾನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಕ್ಲಿಯರ್ ಕಟ್ ಆಗಿ ನಾನು ಆನ್ ರೆಕಾರ್ಡ್ ಕೊಟ್ಬಿಟ್ಟಿದ್ದೀನಿ. ರೆಕಾರ್ಡ್ ಬೇಕಿದ್ರೆ ಅವ್ರು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಕ್ವಶನ್ ಮಾಡಿ ನಾನು ಕೊಟ್ಟರೆ ಎಂಡೋರ್ಸ್ಮೆಂಟ್ ಕ್ವಾಶ್ ಮಾಡಿಸ್ಲಿ, ನಾನು ಮತ್ತೆ ಪ್ರಸ್ತಾವನೆ ಕಳಿಸ್ಕೊಡ್ತೀನಿ. ನನ್ನ ಅಭ್ಯಂತರ ಏನಿಲ್ಲ.
ನಾವು ಹೇಳೋದು ಜಿಲ್ಲಾಧಿಕಾರಿಗಳ ಹತ್ರ ಅವ್ರು ಹೋಗ್ಲಿ ಹೋಗ್ಲಿ ಅಂತ ಇದ್ದೀರಲ್ಲ, ಅವರೇ ಇಲ್ಲಿ ಬಂದು 12 ದಿವಸದಿಂದ ಸತತವಾಗಿ ಒಬ್ಬ ಮಾಜಿ ಸೈನಿಕ ಕೂತಿದ್ರು ಅಲ್ಲ, ಅದು ಬೇರೆ.
ಅಲ್ಲ ಅಲ್ಲ, ನಾನು 12 ದಿನ ಅಲ್ಲ, ನಾನು 2 ವರ್ಷ, ಒಂದು ನಿಮಿಷ ಕೇಳಿಸ್ಕೊಳ್ಳಿ, 2 ವರ್ಷದಿಂದ ನಾನು
ಈಗ ನೀವು ಅಲ್ಲಿ ಬಂದಾಗಿಂದ ಒಬ್ಬ ಜಿಲ್ಲಾಧಿಕಾರಿಗಳು 12 ದಿವಸದಿಂದ ಒಬ್ಬ ಸೈನಿಕ ಕೂತಿದ್ರೆ ಇಲ್ಲಿ ಬಂದು ಅವ್ರನ್ನ ವಿಚಾರಣೆ ಮಾಡಿ ಅವ್ರಿಗೆ ಏನೋ ಒಂದು ಹೇಳಿ ಅವ್ರ ಇದನ್ನ ಎಬ್ಬಿಸ್ತೀರಾ? ನೀವು ಅಲ್ಲಿಗೆ ಬನ್ನಿ ಅಲ್ಲಿಗೆ ಬನ್ನಿ ಅಂತಿದ್ದೀರ
ಅಲ್ಲಿಗೆ ಬರೋದಲ್ಲ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು ನಾನು.
ಸರ್. ಅವ್ರನ್ನೇ ಇಲ್ಲಿ ಬರಕ್ಕೆ ಹೇಳಿ ಅವ್ರನ್ನ ಇದನ್ನ ಮಾಡ್ಬೋದು.
ಕೇಳಿಸ್ಕೊಳ್ಳಿ ಒಂದ್ ನಿಮಿಷ ಇರಿ.
ಸರ್ ಈಗ ಸರ್ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ನಾನು ಹೇಳ್ತೀನಿ.
ತಾನೆ
ಈಗ ಅದೇನೋ ಹೇಳಿದ್ರಲ್ಲ, ಇರಿ, ಇಲ್ಲೇ ಇರಿ, ಇಲ್ಲೇ ಎಲ್ಲಿದ್ರು ಪರವಾಗಿಲ್ಲ. ಯಾವ ಊರಲ್ಲಿ ಎಷ್ಟು ರಾಸುಗಳಿದೆ, ಜಾನುವಾರುಗಳಿದೆ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಅದೇ ಮಾನದಂಡ ಅನಿಸ್ತಾ ಇದ್ದಾರೆ ಚಿಂತಾಮಣಿನಲ್ಲಿ.
ಹೌದು ಹೌದು, 53 ಫಾರ್ಮ್ ಕೊಡಿ ಕೊಡಿ, ದಯವಿಟ್ಟು ಕೊಡಿ.
ನನ್ನ ಹತ್ರ ಇದಾವೆ, ಎಷ್ಟು ಮಾಡಿಸಿದ್ದೀನಿ, ನಾನೇ ಮಾಡಿಸಿದ್ದೀನಿ ಒಂದು.
ಹಾ,
ಆಮೇಲೆ ಭೂ ಲಭ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ನೀವು, ಯಾಕಿಲ್ಲ ಚಿಂತಾಮಣಿನಲ್ಲಿ? ನಾನು ಹೇಳ್ತೀನಿ, ಬರ್ಕೊಳ್ಳಿ.
ನಾನು ಆನ್ ರೆಕಾರ್ಡ್ ಕೊಡ್ತಾ ಇದ್ದೀನಿ, ರೆಕಾರ್ಡ್ ಕೊಡ್ತಾ ಇದ್ದೀನಲ್ಲ ನಾನು.
ನಾನು ಹೇಳ್ತೀನಿ ಸರ್, ಜಮೀನೆಲ್ಲಿದೆ ಅಂತ, ಜಮೀನೆಲ್ಲಿದೆ ಅಂತ ನಾನು ಹೇಳ್ತೀನಿ.
ಈಗ ಕೊರಲ್ಪತ್ತಿ ಹತ್ರ ಮೆಗಾ ಪ್ಲಾಂಟ್ಗೆ 50 ಎಕರೆ
ಯಾವುದು
ಹಾ
ಮೆಗಾ ಪ್ಲಾಂಟ್ಗೆ ಕೊರಲ್ಪತ್ತಿ ಹತ್ರ ಅದೇ ಗೌರ್ಮೆಂಟ್ ಲೀಸ್ ಕೊಡುತ್ತಾ?
ಅದು ಲೀಸ್ ಕೊಟ್ಟಿರೋದಪ್ಪ. ಲೀಸ್ ನೋಡಿ, ಸಾರ್ವಜನಿಕ ಉದ್ದೇಶಗಳಿಗೆ
50 ಎಕರೆ ಮೆಗಾ ಪ್ಲಾಂಟ್ ಕೊಡುತ್ತೆ.
ಹಾ ಇದು ದೇಶ ಕಾಯೋರ ಉದ್ದೇಶಕ್ಕೆ ಸರ್, ಇದು ದೇಶ ಕಾಯೋರ ಉದ್ದೇಶ ಇದು.
ಈಗ ಇಲ್ಲಿ ನೋಡಿ,
ದಯವಿಟ್ಟು ನೀವು ಹುಡುಕಿ ಸರ್
ನಾವು ಗಲಾಟೆ
ದಯವಿಟ್ಟು ಕೇಳಿಸ್ಕೊಳ್ಳಿ,
ಇದನ್ನು.
ಅಲ್ಲಲ್ಲ.
ನಮ್ಮ
ಕೇಳಿಸ್ಕೊಳ್ಳಿ. ನಾನು ಕಳ್ಸಿರೋ ಪ್ರಸ್ತಾವನೆ ನನ್ಗೆ ಗೊತ್ತಿದೆ, ನಾನು ಪ್ರಸ್ತಾವನೆ ಕಳ್ಸಿದ್ದೀನಿ.
ಹೌದು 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 ಹೌದು.
ಕಳಿಸ್ದಿರ ನಾನು ಬಾಯಿ ಮಾತಲ್ಲಿ ಹೇಳ್ತಲ್ಲ, ಆನ್ ರೆಕಾರ್ಡ್ 3 ಪ್ರಸ್ತಾವನೆ ಕಳ್ಸಿದ್ದೀನಿ ಇಲ್ಲಿಂದ. ಅಲ್ಲಿ
ನೋಡಿ ಸರ್, ಸರ್ ಒಂದು ನಿಮಿಷ ಸರ್, ನಾನು ಹೆಚ್ಚಿಗೆ ಹೇಳಲ್ಲ, ಏ ಪರವಾಗಿಲ್ಲ ಸರ್.
ఈటికి రాను సార్, ఇటు రానేడా ಹಾಗೆ ನಮ್ಮ ಮಾಜಿ ಸೈನಿಕರಾದ ಶಿವಾನಂದ ರೆಡ್ಡಿ ಅವರು ಸತತವಾಗಿ 12 ದಿವಸ ಇಲ್ಲಿ ಧರಣಿ ಕೂತಿದ್ರು ಸಹ ಇದಕ್ಕೆ ಯಾವುದೇ ಅಥವಾ ಅಧಿಕಾರಿಗಳು ಬಂದು ಸ್ಪಂದಿಸ್ತಾ ಇಲ್ಲ. ಇವತ್ತು ನಾವು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಬಂದು ಇದನ್ನು ನಾವು ಪ್ರಶ್ನಿಸಿದಾಗ ತಹಸೀಲ್ದಾರ್ ಅವರು ಹೇಳ್ತಾರೆ, ನಮಗೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ನಿಮಗೆ ಯಾವುದೇ ಹಕ್ಕು ಬರಲ್ಲ ಇಲ್ಲಿ ತಹಸೀಲ್ದಾರ್ ಕೊಡೋಕ್ಕೆ ಅಂತ. ಸರಿ, ಅವ್ರಿಗೇನೋ ಬರಲ್ಲ, ಬರೋರು ನೀವು, ನೀವು ಯಾಕೆ ಇಲ್ಲಿ ಬಂದು ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ? ಒಬ್ಬ ಸೈನಿಕನಾಗಿ ನೀವು ಈ ರೀತಿ ಯಾಕೆ ತಾರತಮ್ಯ ತೋರಿಸ್ತಾ ಇದ್ದೀರಾ? ಇಲ್ಲ, ಅವರು ನಿಮ್ಗೆ ಏನಾದರೂ ಮುಂಚೆ ಹೇಳ್ದಂಗೆ ಅವ್ರು ಕಂದಾಯ ಇಲಾಖೆಯಲ್ಲಿ ಯಾರೋ ಲಂಚ ಕೇಳಿ ಇದು ಮಾಡಿದಾಗ, 10 ಲಕ್ಷ ಕೇಳಿದಾಗ ನಿಮ್ಮ ಸರ್ಕಾರಿ ಅಧಿಕಾರಿಗಳನ್ನ ಹಿಡ್ಕೊಟ್ಟಿದ್ರು. ಅದನ್ನೇನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ? ಇಲ್ಲ ಯಾರಾದರೂ ರಾಜಕಾರಣಿಗಳು ಒತ್ತಡಕ್ಕೆ ಏನಾದರೂ ಮಣಿತಾ ಇದ್ದೀರಾ? ಯಾವುದಕ್ಕೂ ನೀವು ಬಂದು ಇಲ್ಲಿ ನಮಗೆ ಇಲ್ಲೇ ಬರಬೇಕು. ನಮ್ಮ ಸೈನಿಕನ ಹತ್ರ ಬಂದು ನೀವು ಇಲ್ಲಿ ಅದಕ್ಕೆ ಒಂದು ಉತ್ತರ ಕೊಟ್ಟೋಗ್ಬೇಕು. ಇಲ್ಲ ಅಂದರೆ ನಮ್ಮ ಕರ್ನಾಟಕ ಕೆಂಪೇಗೌಡ ರಾಜ್ಯಾದ್ಯಂತ ನಿಮ್ಮ ಮೇಲೆ, ಯಾಕೆಂದರೆ ಇವತ್ತು ಒಂದು ಮಾಜಿ ಸೈನಿಕನಿಗೆ ಅಗೌರವ ತೋರಿಸ್ತಾ ಇರೋದು ನೀವು. ನಿಮ್ಮಿಂದ ನಮ್ಮ ಚಿಂತಾಮಣಿ ತಾಲೂಕಿಗೆ ಇವತ್ತು ಕೆಟ್ಟ ಹೆಸರು ಬರ್ತಾ ಇದೆ. ಯಾಕೆಂದರೆ ಸತತವಾಗಿ 12 ದಿವಸ ಕೂತಿದ್ರು ನಮ್ಮ ತಾಲೂಕಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಮತ್ತು ಇನ್ನೊಂದು, ನಮ್ಮ ಶಾಸಕರಲ್ಲಿ ಮತ್ತು ಉನ್ನತ ಶಿಕ್ಷಣದಲ್ಲಿ ಸಚಿವರಲ್ಲಿ ನಾನೊಂದು ಮನವಿ ಮಾಡ್ಕೊತೀನಿ. ನಿಮಗೆ, ನೀವು ತುಂಬ ಬುದ್ಧಿವಂತರಿದ್ದೀರಾ, ನಿಮಗೆ ಚಿಂತಾಮಣಿ ತಾಲೂಕಿನ ಮೇಲೆ ತುಂಬ ಕಾಳಜಿ ಇದೆ. ಅದರಿಂದ ನೀವು ಈ ಅಧಿಕಾರಿಗಳಿಗೆ ಹೇಳಿ, ಇದನ್ನು ಗಮನದಲ್ಲಿ ಇಟ್ಕೊಂಡು ಅಧಿಕಾರಿಗಳಿಗೆ ಹೇಳಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ತೀರಾ ಅಂತ ನಮಗೆ ನಂಬಿಕೆ ಇದೆ. ದಯವಿಟ್ಟು ಇದನ್ನು ಆದಷ್ಟು ಬೇಗ ಪರಿಹಾರ ಮಾಡ್ತೀರಾ ಅಂತ ನಂಬಿಕೆ ನಮಗಿದೆ.
ಅವರ ಅಧಿಕಾರ ಲೋಪ ತೋರಿಸ್ತಾ ಇದೆ ನಮ್ಗೆ ಅಧಿಕಾರ. ಯಾಕಂದ್ರೆ ಒಬ್ಬ ಸೈನಿಕ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಾಗಿ ಇನ್ನು ರೈತರ ಕೆಲಸ ಏನು ಮಾಡ್ತಾರೆ ಅವರು? ದೇಶಕ್ಕೆ ರೈತ ಮತ್ತು ಸೈನಿಕ ಬೆನ್ನುಮೂಳೆ ಅಂತ ಹೇಳ್ತಾರೆ. ಎಲ್ಲಿದೆ ಡಿ ಸಾಹೇಬ್ ಗೊತ್ತಿಲ್ವಾ? ಅವ್ರು ಇವತ್ತು ನೆಮ್ಮದಿಯಾಗಿರ್ಬೇಕಾದ್ರೆ ಸೈನಿಕ ಕಾರಣ, ಅವ್ರ ಹೊಟ್ಟೆಗೆ ಸ್ವಲ್ಪ ಊಟ ತಿನ್ಬೇಕಾದ್ರೆ ರೈತರ ಕಾರಣ. ಇಬ್ಬರ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ಅವ್ರು ಜಿಲ್ಲಾ ಸ್ಥಾನಕ್ಕೆ ಅವ್ರು ರಾಜೀನಾಮೆ ಕೊಟ್ಟಬೇಕಷ್ಟೇ.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 991673117. Padmavati building, Bengaluru circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ Linen, Raymond's, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. ಪೂರ್ವಿ suitings and shirtings, Padmavati building, Bengaluru circle, Chintamani. ವಿವರಗಳಿಗೆ 9611567630, ಮತ್ತೊಂದು 9164299236ಗೆ ಸಂಪರ್ಕಿಸಬಹುದು. ರಜನಿ ಎಲೆ, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 850004. Shri Bhairaveshwara silks and sarees, Anjani ಚಿತ್ರಮಂದಿರದ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಪ್ಯೂರ್ ರೇಷ್ಮೆ ಸೀರೆಗಳು, ಹ್ಯಾಂಡ್ಲೂಮ್ಸ್, ರಿಸೆಪ್ಷನ್ ಪ್ಯೂರ್ ಸಿಲ್ಕ್ ಸ್ಯಾರಿಗಳು, ಕಾಟನ್ ಸೀರೆಗಳು ಹಾಗೂ ಎಲ್ಲ ರೀತಿಯ ಸೀರೆಗಳು ಸಿಗುತ್ತವೆ. ನಮ್ಮ ಮಳಿಗೆಯಲ್ಲಿ 150 ರು ಬೆಲೆಯಿಂದ ಸೀರೆಗಳು ಆರಂಭವಾಗಲಿದ್ದು, ವರಮಹಾಲಕ್ಷ್ಮಿ ಹಾಗೂ ಗೌರಿ ಗಣೇಶನ ಹಬ್ಬದ ಅಂಗವಾಗಿ ನಮ್ಮಲ್ಲಿ ಕೊಳ್ಳುವ ಎಲ್ಲ ರೀತಿಯ ಸೀರೆಗಳಿಗೆ 30% ಡಿಸ್ಕೌಂಟ್ ಆಫರ್ ನೀಡಲಾಗುವುದು. ವಿವರಗಳಿಗೆ ಹರೀಶ್ ರವರ ಮೊಬೈಲ್ ನಂಬರ್ 9739303607ಗೆ ಸಂಪರ್ಕಿಸಬಹುದು.